ಹರೇ ಕೃಷ್ಣ. ದೇವಸ್ಥಾನಗಳಲ್ಲಿ ಘಂಟೆ ಬಾರಿಸುವುದರ ಧಾರ್ಮಿಕ ವೈಜ್ಞಾನಿಕ ಮಹತ್ವವೇನು? ದೇವಾಲಯದ ಘಂಟೆಯನ್ನು ಬಾರಿಸಿದರೆ ಅದರಿಂದ ಹೊರಹೊಮ್ಮುವ ದೊಡ್ಡ ಶಬ್ದವು ದೇಹದ 7 ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಇದು ನಾವು ದೇವಾಲಯದಲ್ಲಿ ಪಡೆದುಕೊಂಡ ಧನಾತ್ಮಕ ಕಂಪನಗಳನ್ನು ನಮ್ಮಲ್ಲಿ ಹಾಗೇ ಇರಿಸುತ್ತದೆ. ದೇಹದ 7 ಚಕ್ರಗಳು ಸಕ್ರಿಯಗೊಳ್ಳುವುದರಿಂದ ಪೂಜೆಯಿಂದ ಪಡೆದುಕೊಂಡ ಭಕ್ತಿಯು ನಮ್ಮಲ್ಲಿಯೇ ಇರುತ್ತದೆ. ನಾವು ದೇವಸ್ಥಾನಕ್ಕೆ ಹೋದಾಗಲೆಲ್ಲ ಮುಖ್ಯದ್ವಾರದಲ್ಲಿ ಘಂಟೆ ಇರುವುದನ್ನು ನೋಡಿರುತ್ತೇವೆ. ಜನರ ಗುಂಪೊಂದು ದೇವಸ್ಥಾನಕ್ಕೆ ಹೋದಾಗಲೆಲ್ಲ ಆ ಘಂಟೆಯನ್ನು ಖಂಡಿತ ಒಮ್ಮೆಯಾದರೂ ಬಾರಿಸುತ್ತೇವೆ. ಸಾಮಾನ್ಯವಾಗಿ ದೇವಸ್ಥಾನವನ್ನು ಪ್ರವೇಶಿಸಿದಾಗ ಘಂಟೆಯನ್ನು ಬಾರಿಸಿ ದೇವಸ್ಥಾನದ ಮುಖ್ಯದ್ವಾರವನ್ನು ಪ್ರವೇಶಿಸುತ್ತೇವೆ. ಆದರೆ ದೇವಸ್ಥಾನದಿಂದ ಹೊರಡುವಾಗ ಕೂಡ ಕಡ್ಡಾಯವಾಗಿ ಘಂಟೆ ಬಾರಿಸಬೇಕು ಎನ್ನುವುದು ತಿಳಿದಿರುವುದಿಲ್ಲ. ಹಾಗಾದರೆ ಘಂಟೆ ಬಾರಿಸುವುದರ ಪ್ರಯೋಜನಗಳ ಬಗ್ಗೆ ನಾವಿಲ್ಲಿ ತಿಳಿಯೋಣ. ದೇವಾಲಯದ ಘಂಟೆಯನ್ನು ಬಾರಿಸುವುದು ದೇವಸ್ಥಾನದ ಪ್ರವೇಶಕ್ಕೆ ಅನುಮತಿಯನ್ನು ಕೇಳುವುದರ ಸಂಕೇತವಾಗಿದೆ. ದೇವಸ್ಥಾನದಲ್ಲಿ ನಾವು ಘಂಟೆಯನ್ನು ಬಾರಿಸಿದಾಕ್ಷಣ ಆ ಘಂಟೆಯ ಸದ್ದು ನಮ್ಮ ಮನಸ್ಸು ಮತ್ತು ಮೆದುಳಿನ ಎಲ್ಲ ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಅದೇ ಸಮಯದಲ್ಲಿ ಎಲ್ಲ ದೇವರುಗಳು ನಮ್ಮ ಕಡೆ ಆಕರ್ಷಿತರಾಗುತ್ತಾರೆ. ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿ. ದೇವಾಲಯದಲ್ಲಿ ಘಂಟೆಯನ್ನು ಬಾರಿಸಿದರೆ ಅದು ನಿಮ್ಮ ಸುತ್ತ ಇರುವ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಹಾಗೂ ನಿಮ್ಮ ಸುತ್ತ ಸಕಾರಾತ್ಮಕ ಅಥವಾ ಧನಾತ್ಮಕ ಶಕ್ತಿಯ ಕಂಪನವನ್ನು ಹರಡುತ್ತದೆ. ಹೆಚ್ಚಿನವರು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಧನಾತ್ಮಕ ಅನುಭವವನ್ನು ಪಡೆದುಕೊಂಡಿದ್ದೇವೆ ಎಂದು ಹೇಳುವುದನ್ನು ನಾವು ಕೇಳಿರಬಹುದು. ದೇವಸ್ಥಾನದಲ್ಲಿ ಅವರಿಗೆ ಧನಾತ್ಮಕ ಶಕ್ತಿಯನ್ನು ನೀಡಿದ ಅಂಶಗಳಲ್ಲಿ ಘಂಟೆಯೂ ಒಂದು ಎಂಬುದನ್ನು ಗಮನಿಸಿ. ದೇವರನ್ನು ಸಂತುಷ್ಟಗೊಳಿಸಲು ದೇವಾಲಯದ ಘಂಟೆಯನ್ನು ಬಾರಿಸುವ ಮೂಲಕ ದೇವರನ್ನು ಜಾಗೃತಗೊಳಿಸಬಹುದು. ಘಂಟೆ ಬಾರಿಸುವ ಮೂಲಕ ದೇವತೆಗಳು ಸಂತುಷ್ಟರಾಗುತ್ತಾರೆ. ಈ ಕಾರಣದಿಂದ ನಾವು ದೇವಸ್ಥಾನವನ್ನು ಪ್ರವೇಶಿಸಿದಾಗ ಮತ್ತು ದೇವಸ್ಥಾನದಿಂದ ಹಿಂತಿರುಗುವಾಗ ಘಂಟೆಯನ್ನು ಬಾರಿಸಬೇಕು. ದೇವರನ್ನು ಜಾಗೃತಗೊಳಿಸುವ ಮೂಲಕ ನಾವು ನಮ್ಮ ಇಚ್ಛೆಯನ್ನು ದೇವರ ಬಳಿ ಹೇಳಿಕೊಳ್ಳುವುದರಿಂದ ಅವುಗಳೆಲ್ಲ ಶೀಘ್ರದಲ್ಲೇ ದೇವರಿಗೆ ತಲುಪುತ್ತದೆ. 7 ಚಕ್ರಗಳು ಸಕ್ರಿಯಗೊಳ್ಳುವುದು. ದೇವಾಲಯದ ಘಂಟೆಯನ್ನು ಬಾರಿಸಿದರೆ ಅದರಿಂದ ಹೊರಹೊಮ್ಮುವ ದೊಡ್ಡ ಶಬ್ದವು ದೇಹದ 7 ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಇದು ನಾವು ದೇವಾಲಯದಲ್ಲಿ ಪಡೆದುಕೊಂಡ ಧನಾತ್ಮಕ ಕಂಪನಗಳನ್ನು ನಮ್ಮಲ್ಲಿ ಹಾಗೇ ಇರಿಸುತ್ತದೆ. ದೇಹದ 7 ಚಕ್ರಗಳು ಸಕ್ರಿಯಗೊಳ್ಳುವುದರಿಂದ ಪೂಜೆಯಿಂದ ಪಡೆದುಕೊಂಡ ಭಕ್ತಿಯು ನಮ್ಮಲ್ಲಿಯೇ ಇರುತ್ತದೆ.
ದೇಹ ಮತ್ತು ಮನಸ್ಸು ಶುದ್ಧವಾಗುವುದು. ದೇವಸ್ಥಾನ ಪ್ರವೇಶಿಸುವ ಮುನ್ನ ಘಂಟೆ ಬಾರಿಸಿದರೆ ದೇಹ ಮತ್ತು ಮನಸ್ಸು ಶುದ್ಧಿಯಾಗುತ್ತದೆ. ನೀವು ದೇವಸ್ಥಾನದಿಂದ ಹೊರಡುವ ಮೊದಲು ಘಂಟೆ ಬಾರಿಸಿದರೆ ನಿಮ್ಮ ಸಂದೇಶವು ನೇರವಾಗಿ ದೇವರಿಗೆ ತಲುಪುತ್ತದೆ ಮತ್ತು ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ. ಒಂದು ಪ್ರಮುಖ ಆಚರಣೆ ಧಾರ್ಮಿಕ ಆಚರಣೆಯ ವೇಳೆ ಸಾಕಷ್ಟು ನಾದಗಳನ್ನು ಬಾರಿಸುತ್ತೇವೆ. ಶಂಖ, ತಾಳ, ಘಂಟೆ, ವಾದ್ಯ, ಮದ್ದಳೆ ಮುಂತಾದ ಉಪಕರಣಗಳಿಂದ ನಾದವನ್ನು ಗೈಯುತ್ತಾರೆ. ಆದರೆ ಇವುಗಳನ್ನು ನಿತ್ಯವೂ ಬಾರಿಸುವುದಿಲ್ಲ. ಕೇವಲ ಘಂಟೆಯನ್ನು ಮಾತ್ರ ಬಾರಿಸುತ್ತೇವೆ. ಘಂಟೆಯ ನಾದದಿಂದ ಮನಸ್ಸು ಪ್ರಶಾಂತಗೊಳ್ಳುವುದು. ಆರಾಧಕರ ಮತ್ತು ಭಕ್ತರ ಮನಸ್ಸಿನಲ್ಲಿ ದೇವರ ಮೇಲೆ ಭಕ್ತಿ, ಉತ್ಸಾಹ, ಏಕಾಗ್ರತೆ ಮತ್ತು ಆಂತರಿಕ ಶಾಂತಿ ಮತ್ತು ನಿರ್ಮಲ ಮನಸ್ಸನ್ನು ಪ್ರೇರೇಪಿಸುತ್ತದೆ. ಪುರಾತನ ಕಾಲದ ದೇವಸ್ಥಾನಗಳಲ್ಲಿ ಹೆಚ್ಚಿನ ದೇವಾಲಯಗಳು ಪ್ರವೇಶದ್ವಾರದಲ್ಲಿ ದೊಡ್ಡ ಘಂಟೆಯನ್ನು ಹೊಂದಿರುತ್ತದೆ. ದೇವಾಲಯವನ್ನು ಪ್ರವೇಶಿಸುವಾಗ ಮೊದಲು ದೊಡ್ಡ ಘಂಟೆಯನ್ನು ಬಾರಿಸುತ್ತಾರೆ. ಅದು ದೇವಸ್ಥಾನದ ಪದ್ಧತಿ. ವೈಜ್ಞಾನಿಕವಾಗಿ ಹೇಳುವುದಾದರೆ ದೊಡ್ಡ ಘಂಟೆಯನ್ನು ಹಲವಾರು ಲೋಹಗಳಿಂದ ತಯಾರಿಸಲಾಗಿರುತ್ತದೆ. ಲೋಹಗಳ ಮಿಶ್ರಣಗಳಲ್ಲಿ ತಯಾರಾದ ಘಂಟೆಯನ್ನು ಬಾರಿಸಿದಾಗ ನಮ್ಮ ಎಡ ಮತ್ತು ಬಲ ಮೆದುಳಿನ ಮೇಲೆ ಏಕತೆಯನ್ನು ಉಂಟುಮಾಡುತ್ತದೆ. ದೇವಾಲಯದಲ್ಲಿ ನಾವು ಬಾರಿಸುವ ಘಂಟೆಯ ನಾದವು ತೀಕ್ಷ್ಣವಾದ ಮತ್ತು ಶಾಶ್ವತವಾದ ಉತ್ಪಾದನೆಯನ್ನು ಉಂಟುಮಾಡುತ್ತದೆ. ಒಮ್ಮೆ ಘಂಟೆಯಿಂದ ಹೊರಡುವ ನಾದವು ಕನಿಷ್ಠ 7 ಸೆಕೆಂಡುಗಳ ಕಾಲ ಇರುತ್ತದೆ. ನಮ್ಮ ದೇಹದಲ್ಲಿಯೂ 7 ರಂಧ್ರಗಳು ಮತ್ತು 7 ಚಕ್ರಗಳಿರುತ್ತವೆ. ಘಂಟೆಯ ನಾದವು ಅವುಗಳನ್ನು ಪ್ರವೇಶಿಸಿ ಸ್ಪರ್ಶಿಸುತ್ತವೆ. ನಮ್ಮ ಮೆದುಳಿನ ಮೇಲೆ ಗಮನಾರ್ಹ ಪ್ರಭಾವ ಬೀರುವುದರ ಜೊತೆಗೆ ಮನಸ್ಸಿಗೆ ನಿರಾಳತೆಯನ್ನು ನೀಡುವುದು. ದೇವಸ್ಥಾನದ ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಘಂಟೆಯನ್ನು ಬಾರಿಸಿದರೆ ನಿಮ್ಮ ಮನಸ್ಸು ಮತ್ತು ಮೆದುಳು ಜಾಗೃತವಾಗುತ್ತದೆ. ಏಕಾಗ್ರತೆಯಿಂದ ದೇವರಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯ ಮಾಡುವುದು. ಇವು ದೇವಸ್ಥಾನದಲ್ಲಿ ಅಳವಡಿಸುವ ಘಂಟೆಗಳ ಹಿಂದೆ ಇರುವ ನಿಜವಾದ ವೈಜ್ಞಾನಿಕ ಮತ್ತು ಧಾರ್ಮಿಕ ಕಾರಣಗಳು. ಹರೇ ಕೃಷ್ಣ.